ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ಸ್ಪೆಷಲ್ ಶಿವರಾತ್ರಿ ಹಬ್ಬಕ್ಕೆ ಪಟ್ ಅಂತ ಹೇಳಿ ಹುರಿಗಡಲೆ ತಂಬಿಟ್ಟನ್ನ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡಕತ್ತೇನಿ. ಬರ್ರಿ ಹಂಗಾದ್ರೆ ತಡ ಮಾಡೋದು ಬೇಡ, ಈ ಹುರಿಗಡಲೆ ತಂಬಿಟ್ಟನ್ನ ಹೆಂಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಮಿಕ್ಸಿ ಜಾರ್ಗೆ 1 ಕಪ್ಪಷ್ಟು ಹುರಿಗಡಲೆ ಅಥವಾ ಪುಟಾಣಿನ ಸೇರಿಸ್ಕೊಳತತ್ತಿ. ಇದಕ್ಕೀಗ ಸಿಪ್ಪೆ ತೆಗ್ದಿರುವಂತಹ 2 ಏಲಕ್ಕಿನ ಸೇರಿಸ್ಕೊಳತತ್ತಿ. ಈಗ ಪುಟಾಣಿನ ಪೂರ್ತಿಯಾಗಿ ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕಾಗ್ತತಿ. ನೋಡ್ರಿ, ಈ ರೀತಿ ಚೆಂದಾಗೆ ಪುಟಾಣಿ ಪೌಡ್ರ್ ಆಗಿರಬೇಕು, ಅಂದ್ರನ ತಂಬಿಟ್ಟು ಟೇಸ್ಟ್ ಆಗ್ತಾವು. ಈಗ ಒಂದು ಮಿಕ್ಸಿಂಗ್ ಬೌಲ್ಗೆ ಆಲ್ರೆಡಿ ನಾವು ಏನು ಹುರಿಗಡ್ಲೆನ ಪೌಡ್ರ್ ಮಾಡಿಟ್ಕೊಂಡೇವಲ್ಲ ಅದನ್ನು ಸೇರಿಸ್ಕೋಬೇಕು. ಅದಾದಮೇಲೆ ಒಂದು ಬಾಣಲೆಗೆ ಅರ್ಧ ಕಪ್ಪಷ್ಟು ಶೇಂಗಾ ಅಥವಾ ಕಡಲೆ ಬೀಜನ ಸೇರಿಸ್ಕೊಂಡು ಚೆಂದಾಗೆ ಹುರ್ಕೋಬೇಕಾಗ್ತತಿ. ನೀವು ಯಾವ ಕಪ್ ಒಳಗೆ ಹುರಿಗಡ್ಲೆನ ಅಳತೆಗೆ ತೊಗೊಂಡಿರ್ತೀರಲ್ಲ ಅದೇ ಕಪ್ ಒಳಗನ ಎಲ್ಲ ಇಂಗ್ರೀಡಿಯೆಂಟ್ಸ್ನು ತೊಗೋಬೇಕಾಗ್ತತಿ. ಆದಷ್ಟು ಸಣ್ಣ ಉರಿ ಇಟ್ಕೊಂಡು ಶೇಂಗಾನ ಹುರ್ಕೋಬೇಕು. ಇದನ್ನೇನು ಮಾಡ್ಕೊಳಕ್ಕೆ ಭಾಳ ಟೈಮ್ ಹತ್ತಂಗಿಲ್ಲ ರೀ ಹುರ್ಗಡ್ಲೆ ತಂಬಿಟ್ಟನ್ನ. ಈಗ ನೋಡಿರಿ, ಶೇಂಗಾನ ಚೆಂದಾಗೆ ಹುರ್ಕೊಂಡಾಯಿತು. ಹುರ್ಕೊಂಡಿರುವಂತಹ ಶೇಂಗಾನ ಒಂದು ಪ್ಲೇಟಿಗೆ ಹಾಕಿ ಪೂರ್ತಿಯಾಗಿ ತಣ್ಣಗಾಗಕ್ಕೆ ಬಿಡ್ಬೇಕ್ರಿ. ಅದಾದಮೇಲೆ ಅದ ಮಿಕ್ಸಿಂಗ್ ಬೌಲ್ಗೆನ ಈಗ ಅರ್ಧ ಕಪ್ಪಷ್ಟು ಒಣ ಕೊಬ್ಬರಿ ತುರಿನ ಸೇರಿಸ್ಕೊಳತತ್ತಿ. ಹಂಗೆ ಶೇಂಗಾ ಏನು ತಣ್ಣಗಾಗಕ್ಕೆ ಬಿಟ್ಟಿದ್ವಲ್ರಿ, ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಸಿಪ್ಪೆ ಎಲ್ಲ ತೆಗೆದು ಈಗ ಮಿಕ್ಸಿ ಜಾರ್ಗೆ ಸೇರಿಸ್ಕೊಳತತ್ತಿ. ಶೇಂಗಾನ ಪೂರ್ತಿಯಾಗಿ ಪುಡಿ ಮಾಡಬಾರ್ದು, ಅರ್ಧಂಬರ್ಧ ತರಿ ತರಿಯಾಗಿ ಪೌಡ್ರ್ ಮಾಡ್ಕೋಬೇಕಾಗ್ತತಿ. ನೋಡ್ರಿ, ಈಗ ಈ ರೀತಿ ಅರ್ಧಂಬರ್ಧ ಶೇಂಗಾನ ಪೌಡ್ರ್ ಮಾಡ್ಕೋಬೇಕು. ಈಗ ಶೇಂಗಾದ ಪುಡಿನ ಅದೇ ಮಿಕ್ಸಿಂಗ್ ಬೌಲ್ಗೆ ಸೇರಿಸ್ಕೋಬೇಕು. ಈಗ ನೆಕ್ಸ್ಟು 1 ಚಮಚದಷ್ಟು ಕರಿ ಎಳ್ಳನ್ನು ಚೆನ್ನಾಗೆ ಹುರ್ಕೋಬೇಕಾಗ್ತತಿ, ಚಟಪಟ ಅನ್ನೋವರೆಗೂ. ನೋಡ್ರಿ, ಈಗ ಚಟ್ಪಟ ಅನ್ನತ್ತಾವು. ಕರಿ ಎಳ್ಳನ್ನು ಹುರ್ಕೊಳ್ಳೋದೇನು ಟೈಮ್ ಭಾಳ ಹತ್ತಂಗಿಲ್ಲ. ಸೊ ನೋಡ್ರಿ, ಇಷ್ಟು ಚಟಪಟ ಅಂದ್ರೆ ಸಾಕು. ಈಗ ಹುರ್ಕೊಂಡಿರುವಂತಹ ಕರಿ ಎಳ್ಳನ್ನು ಮಿಕ್ಸಿಂಗ್ ಬೌಲ್ಗೆ ಸೇರಿಸ್ಕೋಬೇಕು. ಈಗ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. ನಾನು ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡಿ ತೋರ್ಸತ್ತೀನಿ, ನಿಮಗೆ ಜಾಸ್ತಿ ಬೇಕು ಅಂದ್ರೆ ಇದೇ ಕ್ವಾಂಟಿಟಿನ ಡಬಲ್ ಸೇರಿಸ್ಕೊಂಡು ನೀವು ಮಾಡಿದ್ರೆ ಪರ್ಫೆಕ್ಟಾಗಿ ತಂಬಿಟ್ಟು ಬರ್ತಾವು. ಈಗ ನೆಕ್ಸ್ಟು 3/4 ಕಪ್ಪಷ್ಟು ಬೆಲ್ಲ ಸೇರಿಸ್ಕೊಂಡು ಬೆಲ್ಲದ ನೀರನ್ನು ರೆಡಿ ಮಾಡ್ಕೊಳತತ್ತಿ. ನಿಮಗೆ ಸ್ವೀಟ್ ಜಾಸ್ತಿ ಇರಲಿಪ್ಪ ಅಂದ್ರೆ ನೀವು 1 ಕಪ್ಪಷ್ಟು ಬೆಲ್ಲನೂ ಸೇರಿಸ್ಕೋಬೋದು. ಈಗ ಒಂದು 4 ಚಮಚ ಲೆಕ್ಕದೊಳಗೆ ನೀರನ್ನು ಸೇರಿಸ್ಕೊಳತತ್ತಿ. ಜಸ್ಟ್ ಬೆಲ್ಲ ತೊಯ್ಬೇಕಷ್ಟ, ಹಸಿ ಆಗಬೇಕು. ಆದಷ್ಟು ಬೆಲ್ಲನ ಪುಡಿ ಮಾಡಿನ ಸೇರಿಸ್ಕೋರಿ ನೀವು ಬೆಲ್ಲದ ನೀರು ಮಾಡ್ಕೊಳಕ್ಕೆ. ಇಲ್ಲ ಅಂದ್ರೆ ಬೆಲ್ಲ ಕರಗು ಅಷ್ಟೊತ್ತಿಗೆ ಪಾಕನ ಬಂದ್ಬಿಡ್ತತಿ. ಯಾಕಂದ್ರೆ ಪಾಕ ಮಾಡ್ಕೋಬಾರ್ದ್ರಿ ಯಾವುದೇ ಕಾರಣಕ್ಕೂ. ಜಸ್ಟ್ ಬೆಲ್ಲ ಕರಗಬೇಕ್ರಿ ಅಷ್ಟೇ ನೀರೊಳಗೆ, ಇಲ್ಲ ಅಂದ್ರೆ ಪಾಕ ಮಾಡ್ಕೊಂಬಿಟ್ರೆ ಗಟ್ಟಿಯಾಗಿಬಿಡ್ತಾವು ತಂಬಿಟ್ಟು. ಹಾಗಾಗಿ ನೋಡ್ರಿ, ಇಷ್ಟು ಕರಗಿಸ್ಕೊಂಡ್ರೆ ಸಾಕು. ಇನ್ನು ನೆಕ್ಸ್ಟ್ ಇನ್ನೊಂಚೂರು ಕಾಯಿಸ್ಕೊಂಡ್ರೆ ಪಾಕ ಆಗಿಬಿಡ್ತೈತಿ. ಈಗ ಗ್ಯಾಸ್ ಆಫ್ ಮಾಡಿಬಿಡಬೇಕು. ನಿಮ್ಗೆ ಏನಾದರೂ ಬೆಲ್ಲದೊಳಗೆ ಕಸ ಕಡ್ಡಿ ಐತೆ ಅಂದ್ರೆ ಸೋಸ್ಕೋಬೋದು. ನಾನು ಯೂಸ್ ಮಾಡಕತ್ತಿರುವಂತಹ ಬೆಲ್ಲ ಫುಲ್ ಕ್ಲೀನಾಗಿರೋದ್ರಿಂದ ನಾನು ಸೋಸ್ಕೊಂಡಿಲ್ಲ. ಸೊ ಡೈರೆಕ್ಟಾಗಿ ಬೆಲ್ಲದ ನೀರನ್ನು ಈಗ ಬೌಲ್ಗೆ ಸೇರಿಸ್ಕೊಂಡು ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕಾಗ್ತತಿ. ನಿಮ್ಗೆ ಗೊತ್ತಾಗಕ್ಕೆ ಶುರು ಆಗ್ತತಿ. ಒಂದು ಉಂಡೆ ಹದಕ್ಕೆ ಬರಾತತಿ ಅಂದಮೇಲೆ ನೀವು ಬೆಲ್ಲದ ನೀರನ್ನು ಹಾಕೋದು ಸ್ಟಾಪ್ ಮಾಡಿಬಿಡ್ರಿ. ಆದಷ್ಟು ಸ್ವಲ್ಪ ಸ್ವಲ್ಪನೇ ಬೆಲ್ಲದ ನೀರನ್ನು ಸೇರಿಸ್ಕೋಬೇಕು, ಇಲ್ಲ ಅಂದ್ರೆ ಅಳಕಾಗಿಬಿಡ್ತತಿ.
ತಂಬಿಟ್ಟು. ಸೊ ನೋಡ್ಕೊಂಡು ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಬೆಲ್ಲದ ನೀರು ಸೇರಿಸ್ಕೊಂತ ತಂಬಿಟ್ಟನ್ನು ಮಾಡ್ಕೋಬೇಕಾಗ್ತತಿ. ನೋಡ್ರಿ, ಈಗ ನಿಮ್ಗೆ ಗೊತ್ತಾಗತ್ತಿರ್ಬೋದು, ಈ ಥರ ಪ್ರೆಸ್ ಮಾಡಿದ್ರೆ ಸಾಕು, ಕರೆಕ್ಟಾಗಿ ಉಂಡೆ ಶೇಪ್ ಬರತ್ತವು. ಹಂಗೆ ಬೆಲ್ಲದ ನೀರು ಸ್ವಲ್ಪ ಸ್ವಲ್ಪ ಉಳ್ದತ್ ನೋಡ್ರಿ, ಕರೆಕ್ಟಾಗಿ ಆಗೈತಿ ಅಳತೆ. ಈಗ ಒಂದೊಂದೇ ತಂಬಿಟ್ಟನ್ನು ಮಾಡ್ಕೋಬೇಕು. ನಿಮಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ ಒಳಗೆ ನೋಡಿಕೊಂಡು ಮಾಡ್ಕೋಬೋದು. ನಾನು ಮೀಡಿಯಮ್ ಅಳತೆ ಒಳಗೆ ಮಾಡ್ಕೊಳತ್ತೇನೆ, ಪೂರ್ತಿ ದೊಡ್ಡದು ಅಲ್ಲ ಪೂರ್ತಿ ಸಣ್ಣದು ಅಲ್ಲ, ಆ ರೀತಿ. ಸೊ ನೋಡಿರಿ, ಇಷ್ಟಿಷ್ಟು ಮಾಡ್ಕೊಂಡೇನಿ. ಆದಷ್ಟು ಬೇಗ ಬೇಗ ಮಾಡ್ಕೊಳ್ಳೋದ್ರಿಂದ ಡ್ರೈ ಆಗೋದಿಲ್ಲ ಹಿಟ್ಟು. ಸೊ ನೋಡಿರಿ, ಅದೇ ಅಳತೆ ಒಳಗೆ ನಾನು ಸೇಮ್ ಉಳಿದಿರುವಂತಹ ತಂಬಿಟ್ಟನ್ನು ಮಾಡ್ಕೊಳಕತ್ತೇನೆ. ಅಗದಿ ಸರಳವಾದ ವಿಧಾನದೊಳಗೆ ತಂಬಿಟ್ಟು ಹೆಂಗೆ ಮಾಡೋದು ಅಂತ ತೋರಿಸ್ಕೊಟ್ಟೇನಿ. ಫಸ್ಟ್ ಟೈಮ್ ಮಾಡೋರು ಕೂಡ ಆರಾಮಾಗಿ ಪರ್ಫೆಕ್ಟಾಗಿ ಈ ರೀತಿ ಮಾಡ್ಬೋದು. ನಾನು ತೋರಿಸ್ಕೊಟ್ಟಂತಹ ಅಳತೆ ಒಳಗೆ 10 ತಂಬಿಟ್ಟಾಗಿದ್ದು ನೋಡ್ರಿ. ಆಲ್ರೆಡಿ ನನ್ನ ಚಿಕ್ಕ ಮಗ ಕೂಡ ಇಷ್ಟಪಟ್ಟು ತಿಂದ, ಅವ್ನಿಗೆ ಇಷ್ಟ ಆಗಿದಾವ ಅಂತ ಹೇಳಿ. ನೋಡಿದ್ರಲ್ಲ ಸ್ನೇಹಿತರೆ, ಶಿವರಾತ್ರಿ ಹಬ್ಬದ ವಿಶೇಷ ಹುರಿಗಡಲೆ ಅಥವಾ ಪುಟಾಣಿ ತಂಬಿಟ್ಟನ್ನು ಹೆಂಗೆ ಮಾಡೋದು ಅಂಥೇಳಿ ನೀವು ಕೂಡ ಇದೇ ರೀತಿ ಟ್ರೈ ಮಾಡಿರಿ. ಮತ್ತು ಸಿಗೋಣ ಮತ್ತೊಂದು ಹೊಸ ಈಸಿ ರೆಸಿಪಿ ಜೊತೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, thank you, ಧನ್ಯವಾದ.